ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನಾಗೇಂದ್ರ ಹಾಸನ್. ಎಸ್, ನಮ್ಮ youth stars channel web channel ಈಗಾಗಲೇ ಆರಂಭವಾಗಿದೆ. ಎಲ್ಲ ಕಡೆನೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಪ್ರತಿಭೆಗಳಿಗೆ ಒಂದು ಒಳ್ಳೆ ಅವಕಾಶ ಸಿಗಬೇಕು, ನೊಂದವರಿಗೆ ಒಂದು ಧ್ವನಿಯಾಗಿ ನಾವು ನಿಂತ್ಕೋಬೇಕು, ಹಾಗೇನೆ ಸಮಾಜಕ್ಕೆ ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ ಸಾಕಷ್ಟು ರೆಸ್ಪಾನ್ಸ್ ಚೆನ್ನಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ, ಟ್ಯಾಲೆಂಟ್ ಇದ್ದು ಕೂಡ ಎಲ್ಲೋ ಒಂದ್ ಕಡೆ ಟ್ಯಾಲೆಂಟ್ ಮಿಸ್ ಆಗ್ತಿದೆ, ಅವಕಾಶ ಸಿಗ್ತಿಲ್ಲ ಅನ್ನೋರಿಗೆ ಆ ಒಂದು ಅವಕಾಶವನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಸ್ಟುಡಿಯೋಕ್ಕೆ ಈಗಾಗಲೇ ಒಬ್ರು ಬಂದಿದ್ದಾರೆ. ನನಗೆ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ ಸರ್, ಅವಕಾಶವನ್ನ ಕೊಡಿ, ಎಲ್ಲೂ ಸಿಗ್ತಾ ಇಲ್ಲ ಅಂತ ತುಂಬಾ ನೊಂದು ಬಂದ್ರು. ಅವರಿಗೆ ಖಂಡಿತವಾಗ್ಲೂ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದೀವಿ. ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಮನು ಅಂತ, ತುಂಬಾ ಚೆನ್ನಾಗಿ ಮಿಮಿಕ್ರಿ ಮಾಡ್ತಾರೆ. ನಾವು ಕೇಳಿದೀವಿ, ತುಂಬಾ ಖುಷಿಯಾಗಿ ಇಲ್ಲಿ ಕೂರಿಸಿದೀವಿ. ನಿಮಗೂ ಕೂಡ ಅವ್ರ ಟ್ಯಾಲೆಂಟ್ ಏನು ಅನ್ನೋದು ಗೊತ್ತಾಗ್ಲಿ. ಗೊತ್ತಾದ ಮೇಲೆ ನೀವು ಕೂಡ ಅವರಿಗೆ ಸಪೋರ್ಟ್ ಮಾಡಿ. ನಾನು ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಎಸ್ ಮನು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಎಸ್ ಮನು, ಈಗಾಗಲೇ ನಾನು ಹೇಳ್ತಾ ಇದ್ದೆ ನಮ್ಮ ವೀಕ್ಷಕರಿಗೆ, ಮನು ತುಂಬಾ ಚೆನ್ನಾಗಿ ಮಿಮಿಕ್ರಿ ಮಾಡ್ತಾರೆ ಅಂತ. ನನಗೆ ಗೊತ್ತು ಚೆನ್ನಾಗಿ ಮಾಡ್ತೀರಾ ಅಂತ, ಯಾಕೆಂದ್ರೆ ನಮಗೆ ಮಾಡಿ ತೋರಿಸಿದ್ರಿ. ನಮ್ಮ ವೀಕ್ಷಕರಿಗೂ ಕೂಡ ನೋಡ್ತಿರೋರ್ಗೆ ಗೊತ್ತಾಗಬೇಕು. ಮೊದಲನೇದಾಗಿ ಮನು, ನಿಮ್ಮ ಊರು ಯಾವುದು, ನಿಮ್ಮ ಹಿನ್ನೆಲೆ ಏನು?
ಸರ್, ನಮ್ಮೂರು ಬಂದುಬಿಟ್ಟು ಹಾಸನ ಹತ್ರ ಶಾಂತಿನಗರದ ಹತ್ರ ಮಡೆನೂರು ಅಂದ್ಬಿಟ್ಟು, ಮಡೆನೂರು ಒಂದು ಹಳ್ಳಿ.
ಹ್ಮ್ ಹ್ಮ್ ಹ್ಮ್
ಒಂದು ಹಳ್ಳಿಯಿಂದ ಒಂದು ಸುಮಾರು ಒಂದು 8-8.5 ವರ್ಷ ಆಯ್ತು ನಾನು ಬೆಂಗಳೂರಿಗೆ ಬಂದು. ಹಿಂಗೆ ಒಂದು ನನ್ನ ಕಲೆಯನ್ನು ಯಾರಿಗಾದ್ರೂ ತೋರಿಸಿ ಒಂದು ಎಲ್ಲ ಥರ ಒಂದು ಚಿಕ್ಕದಾಗಿ ಒಂದು ನೇಮ್ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಬಂದೆ.
ಓಕೆ.
ಎಲ್ಲೂ ಅವಕಾಶಗಳು ಸಿಗಲಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಆಡಿಷನ್ಗಳು ಮಾಡಿ ಮಾಡಿ ನನಗೂ ಸಾಕಾಗೋಯ್ತು. ಊರಿಂದ ಎಷ್ಟೋ ಕೆಲಸಗಳಿದ್ರು ಸೀದಾ ಬಂದ್ಬಿಟ್ಟು ಆಡಿಷನ್ ಅಟೆಂಡ್ ಮಾಡಿವೆ. ಅಟೆಂಡ್ ಮಾಡಿದ ತಕ್ಷಣ ಫೋನ್ ಮಾಡ್ತೀವಿ ಹೋಗು ಅನ್ನೋರು. ಫೋನ್ ಮಾಡ್ತೀವಿ ಅಂದ ತಕ್ಷಣ ಮಾಮೂಲಿ ಇವೆಲ್ಲ ಮಾಮೂಲಿ ಮಾಮೂಲಿ.
ಹ್ಮ್ ಹ್ಮ್
ಎಷ್ಟೋ ಕಡೆ ದುಡ್ಡು ಕೊಡಿ ಅನ್ನೋರು, ಸಿನಿಮಾ ಮಾಡ್ತೀವಿ ದುಡ್ಡು ಕೊಡಿ ಅನ್ನೋರು, ಟೈಟ್ಲ್ ಹೊಟ್ಟೋರು. ಯಾರೂ ಸಿನಿಮಾ ಮಾಡ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಎಷ್ಟು ಆಡಿಷನ್ಗಳು ಎಷ್ಟೋ ಇದು ಮಾಡ್ಬಿಟ್ಟಿದ್ದೀನಿ.
ಹ್ಮ್
ಆಮೇಲೆ ಕೊನೆಗೆ ಸಾಕಾಗಿ ಬೇಜಾರಾಗಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಕಣ್ಣೀರು ಹಾಕಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಂದು ಫೇಸ್ಬುಕ್ಕಲ್ಲಿ ಯೂತ್ ಸ್ಟಾರ್ಸ್ ವಾಟ್ಸಪ್ ನಂಬರ್ ಬಂತು.
ಹ್ಮ್ ಹ್ಮ್
ವಾಟ್ಸಪ್ ನಂಬರ್ ಬಂದಾಗ ನಾನು ಅದಕ್ಕೆ ಕಾಲ್ ಮಾಡಿ, ಸರ್ ಹಿಂಗೆ ಮಾಡ್ಬೋದಾ ಒಂದು ಕಾರ್ಯಕ್ರಮ, ನನಗೆ ಒಂದು ಮಿಮಿಕ್ರಿ ಬರುತ್ತೆ ಹಿಂಗೆ ಹಿಂಗೆ ಅಂತ ಕೇಳಿದಾಗ ಬನ್ನಿ ನಮ್ಮ ಸ್ಟುಡಿಯೋಕ್ಕೆ ಅಂತ ಹೇಳಿ.
ಅಂದ್ರೆ ನಿಮಗೆ ನಮ್ಮ ಒಂದು ಯೂತ್ ಸ್ಟಾರ್ ಚಾನಲ್ ಅಂತ ಗೊತ್ತಾಗಿದ್ದು ನಿಮಗೆ ಫೇಸ್ಬುಕ್ ನಲ್ಲಿ ನೋಡಿದ ನಂತರ ನಿಮಗೆ ಇದ್ರ ಬಗ್ಗೆ ತಿಳಿತು.
ಹೌದು ಸರ್.
ಹ್ಮ್ ಹ್ಮ್ ಅದಾದ್ಮೇಲೆ ನೀವು ಕರೆಯನ್ನ ಮಾಡಿ ನನ್ನ ಟ್ಯಾಲೆಂಟಿಗೆ ಒಂದು ಅವಕಾಶ ಕೊಡಿ ಅಂತ ನೀವು ಇಲ್ಲಿ ಕೇಳ್ತೀರಾ.
ಎಸ್, ಈಗಾಗಲೇ ನಾವು ನಿಮ್ಮ ಮಿಮಿಕ್ರಿ ಮಾಡೋದು ಕೇಳಿಸ್ಕೊಂಡಿದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತೀರಾ. ನಮ್ಮ ವೀಕ್ಷಕರಿಗೂ ಕೂಡ ಯಾವ್ದ್ಯಾವ್ದು ಮಾಡ್ತೀರಾ ಅಂತ ತಿಳ್ಕೊಳ್ಳೋ ಕುತೂಹಲ ಸಾಕಷ್ಟಿರುತ್ತೆ. ಯಾರ್ಯಾರ ಬಗ್ಗೆ ಎಲ್ಲ, ಎಷ್ಟು ಜನ ಕಲಾವಿದ್ರ ಬಗ್ಗೆ ಮಾಡ್ತೀರಾ ಮಿಮಿಕ್ರಿ ಅವ್ರದ್ದು? ಒಂಥರ
ಸರ್, ನಾನು ಆ್ಯಕ್ಚುಲಿ ಒಂದು 15.
15 ಜನ ಕಲಾವಿದ್ರ ತರ ಮಾಡ್ತೀರಾ ಮಿಮಿಕ್ರಿ ಅವ್ರ ಧ್ವನಿನಲ್ಲಿ.
ಪಕ್ಕ ಪಕ್ಕ ಮಾಡ್ತೀನಿ.
ಈಗ ನಮ್ಮ ವೀಕ್ಷಕರು ಕೇಳಿಸ್ಕೋಬಹುದು ಅಂದ್ರೆ ಈಗ ಒಂದು ಕೆಲವ್ರದ್ದು ಮಾಡಿ ತೋರ್ಸೋದಾದ್ರೆ ಯಾವ್ದಾದ್ರು ಒಂದು ಸನ್ನಿವೇಶ ಇಟ್ಕೊಂಡು ಯಾರ್ಯಾರ ಬಗ್ಗೆ ಮಾಡ್ತೀರಾ?
ಸನ್ನಿವೇಶ ಅಂದರೆ ಸರ್, ನಾನು ಬಂದಿರೋದು ಯಾಕೆಂದರೆ ನನಗೆ ಒಂದು ವೇದಿಕೆ ಕೊಟ್ಟಿರೋದು ಯೂತ್ ಸ್ಟಾರ್ಸ್.
ಎಸ್,
ಬೇರೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋ ಐಡಿಯಾ ಬೇಡ ಅಲ್ವಾ? ಇದ್ರ ಬಗ್ಗೆನೇ ಒಂದು ಎಲ್ಲ ಹಲವಾರು ಚಲನಚಿತ್ರ ನಟರು ಬಂದು ಯಾವ ರೀತಿ ಅದ್ರ ಬಗ್ಗೆ ಮಾತಾಡ್ಬೋದು ಅಂತ ಮಾತಾಡ.
ಎಸ್, ಅದ್ರಕ್ಕಿಂತ ಖುಷಿ ಏನೇನಿದೆ, ಖಂಡಿತ ಖಂಡಿತ ಮಾಡಿ ತೋರಿಸಿ ಮನು.
ಓಕೆ ಸರ್, ಸ್ಟಾರ್ಟಿಂಗ್ ಬಂದ್ಬಿಟ್ಟು ನನಗೆ ಉಪೇಂದ್ರ ಅವ್ರನ್ನೇ ನನ್ನ ಫ್ಯಾನ್. ಉಪೇಂದ್ರ ಅವ್ರಿಗೆ ನಾನು ಅವ್ರಿಗೆ ಫ್ಯಾನ್, ಅವ್ರು ನನಗೆಲ್ಲ ಅವ್ರ ಡೈಲಾಗ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಫೈನ್, ಹಾ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮನ್ನ ನೋಡಿ ಬಹಳ ಖುಷಿ ಆಗ್ತಾ ಇದೆ. ನಿಮಗೂ ಒಂದು ಒಳ್ಳೆ ಟ್ಯಾಲೆಂಟ್ ಇದ್ರೆ ಬೇಗ ಆದಷ್ಟು ಬೇಗ ಯೂತ್ ಸ್ಟಾರಿಗೆ ಬಂದು ನಿಮ್ಮ ಒಂದು ಪ್ರತಿಭೆನ ಗುರುತಿಸ್ಕೊಳ್ಳಿ. ಎಷ್ಟೋ ಕಡೆ ನಿಮ್ಗೆ ಅವಕಾಶ ಸಿಕ್ಕಿರಲ್ಲ. ಈಗ ಹೇಳೋ ಡೈಲಾಗ್ ನಿಮ್ಗೆ ಇಷ್ಟ ಆಗಲ್ಲ, ಆದ್ರೆ ಒಂದು ಸ್ವಂತ ಡೈಲಾಗ್ ಹೇಳ್ತೀನಿ ಕೇಳ್ಕೊಳ್ಳಿ. ಚಾಂದಿನಿ, ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬಂದಕ್ಕೆ ಅಂತ ಪ್ರೂವ್ ಆಗೋಯ್ತು. ಏನಿದೆ ಲವ್ ಅಲ್ಲಿ ಸ್ಪೆಷಾಲಿಟಿ? ಸತ್ಯ ಯಾವತ್ತಿದ್ರು ಕೈಯಾಗಿರುತ್ತೆ, ಸುಳ್ಳಿಗಿರೋ ಮಜಾ ಸತ್ಯಕ್ಕಿರಲ್ಲ.
ಎಸ್, ಈಗ ಹುಚ್ಚ ವೆಂಕಟ್ ಅವ್ರದನ್ನ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ನಾನು ನೋಡಿದೆ ಬೆಳಿಗ್ಗೆ ನೀವು ಮಾಡಿ ತೋರಿಸ್ದಾಗ. ಒಂದ್ಸಲ ನಮ್ಮ ವೀಕ್ಷಕರು ಮಾಡಿ.
ಓಕೆ, ಹುಚ್ಚ ವೆಂಕಟ ಬಂದ್ಬಿಟ್ಟು ಅವ್ರದ್ದೇ ಒಂದು ಒನ್ ಡೈಲಾಗ್ ಬರುತ್ತೆ ಸರ್.
ಎಸ್,
ಓಕೆ
ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡೋ ಕಾನೂನು ಜಡ್ಜು ಕೊಟ್ಟು ಎಲ್ರನ್ನೂ ಕತ್ತಿಸ್ಬಿಡ್ತೀನಿ. ಹಾಲಿವುಡ್ಡು, ಕಾಲಿವುಡ್ಡು, ಬಾಲಿವುಡ್ಡು ಎಲ್ಲ ಕಡೆ ಐಟಮ್ ಡ್ಯಾನ್ಸ್ ಬ್ಯಾನ್ ಆಗ್ಬೇಕು ಗೊತ್ತಾ? ಹೆಣ್ಮಕ್ಳು ತಂಟಿ ಬಂದ್ರೆ ಕತ್ತಿಸ್ಬಿಡ್ತೀನಿ, ಓಕೆನಾ?
ನನಗೆ ಭಯ ಆಗೋಯ್ತಲ್ರಿ, ಎಲ್ಲಿ ಹುಚ್ಚ ವೆಂಕಟ್ ಏನಾದ್ರು ಬಂದ್ಬಿಟ್ರ ಅಂತ. ಹಾ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಎಸ್, ನೆಕ್ಸ್ಟ್ ಬೇರೆ ಇನ್ಯಾರ ಬಗ್ಗೆ ಮಾಡ್ತೀರಾ?
ಸರ್, ರವಿಶಂಕರ್ ಸೆಂಚುರಿ ಗೌಡ್ರು
ರವಿಶಂಕರ್ ಸೆಂಚುರಿಗೌಡರು, ಸೆಂಚುರಿಗೌಡ್ರದ್ದು ಮಾಡಿ ನೋಡೋಣ.
ಏನಪ್ಪ, ಏನೋ ಎಲ್ಲಿಗೆ ಹೊಟ್ಬಿಟ್ಟ, ಎಂಟ್ರಿ ಎಲ್ಲಿ ಬಿಟ್ಬಿಟ್ಟ? ಅಯ್ಯೋ ಅಯ್ಯೋ, ಮನ್ ಮನೆ ಮುದ್ದೆ ಮಾಡಿ ಬಿಡುದಿದ್ದೆ. ಹೋಗ ಹೋಗ ಮಗ ಹೋಗ.
ಇಷ್ಟು ಬರುತ್ತೆ.
ಗುಡ್, ತುಂಬಾ ಚೆನ್ನಾಗಿ ಮಾಡ್ತೀರಾ. ನೆಕ್ಸ್ಟ್ ರವಿಶಂಕರ್, ತುಂಬಾ ಜನ ಅವ್ರದ್ದು ಡೈಲಾಗ್ಸ್ ಹೊಡಿತಾ ಇರ್ತಾರೆ. ಆರ್ ಮೊಗಮ್ ಡೈಲಾಗ್ಸ್ ನೀವು ಯಾವ್ದ್ರ ಬಗ್ಗೆ ಯಾವ ಡೈಲಾಗ್ ಹೊಡಿತಾರೆ ನೀವು
ಓಕೆ, ನಾನು ಇದು ಅದು ಆರುಮುಖ ಡೈಲಾಗ್ನ ಯೂತ್ ಸ್ಟಾರ್ಸ್ನ ಸ್ವಲ್ಪ ಸೇರಿಸ್ಕೊಂಡು ಹೇಳ್ತೀನಿ.
ಸೇರಿಸ್ಕೊಂಡು ಹೇಳ್ತೀರಾ? ಓಕೆ ಫೈನ್, ಹೇಳಿ ನೋಡೋಣ.
ಏನ್ ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗಿರ್ಲೇಬೇಕು ಅಂತ ತಾನೇ ನಾನು ಯೂತ್ ಸ್ಟಾರ್ಸ್ಗೆ ಬಂದಿರೋದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ನ ಡಿಪಾರ್ಟ್ಮೆಂಟೇ, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಮಾಡಿಸಿದ್ದು ನಾನು. ನಾನು ಬೆಂಗಳೂರಲ್ಲಿ ಗುಡುಗುದ್ರೆ ಮಂಗಳೂರು, ಉಡುಪಿ ಹಾರ್ಬರ್ ನಡ್ಗೋಗುತ್ತೆ. ಕೈಯತ್ತಿ ತಟ್ತಾ ಅಂದ್ರೆ ರಿಯಲ್ ಎಸ್ಟೇಟ್ ಬಿಲ್ಡಿಂಗ್ ಎಗರೋಗುತ್ತೆ. ಇದು ಯೂತ್ ಸ್ಟಾರ್ ನ ಕೋಟೆ ಕಣ್ಣು.
ಯೂತ್ ಸ್ಟಾರ್ಸ್ ಫೋಟೋನ ಎಲ್ಲ ಒಂದ್ ಕಡೆ ನಡಿಗೆ ಗಿಡಿಗೆ ಏನಾದ್ರು ಹೋಯ್ತಾ ಅಂತ ನೋಡ್ತಾ ಇದ್ದೀನಿ. ಎಸ್, ತುಂಬಾ ಚೆನ್ನಾಗಿ ಮಾಡಿದ್ರಿ ಮನು. ಇನ್ನೂ ತುಂಬಾ ಕಲಾವಿದ್ರ ತರ ಮಾಡ್ತೀನಿ ಅಂತ ಹೇಳಿದ್ರಿ.
Thank you sir. ಇದೆ
ಈಗಾಗಲೇ ಹೇಳಿದ್ರಿ ನೀವು, ಅವಕಾಶನೇ ಎಲ್ಲೂ ಸಿಗ್ಲಿಲ್ಲ, ತುಂಬಾ ನೊಂದೋಗ್ಬಿಟ್ಟಿದ್ದೀನಿ, ಮನೇಲಿ ಬೇರೆ ಹಿಂಗೆ ಹಿಂಗೆ ತುಂಬಾ ಬೇಜಾರಾಗಿದ್ದಾರೆ, ಏನೋ ಮಾಡಕ್ ಹೋಗಿದ್ದಾನೆ ಮಗ ಈ ತರ ಆಗೋಯ್ತಲ್ಲ ಅಂತ ಬೇಜಾರಾಗಿದ್ದಾರೆ ಅಂತ ಹೇಳಿದ್ರಿ. ಯೂತ್ ಸ್ಟಾರ್ಸಿಗೆ ಬಂದ್ರಿ, ವೇದಿಕೆ ಮೇಲೂ ಕೂಡ ನಿಮ್ಮನ್ನ ಇಲ್ಲಿ ಕಾರ್ಯಕ್ರಮದಲ್ಲೂ ಕೂಡ ಕೂರ್ಸಿದೀವಿ, ಅವಕಾಶ ಕೂಡ ಕೊಟ್ಟಿದೀವಿ ನಿಮಗೆ. ಸೊ ಏನ್ ಅನ್ನಿಸ್ತಾ ಇದೆ ನಿಮಗಿಲ್ಲ ಅವಕಾಶ ಸಿಕ್ಕಿರೋದು ಅನ್ಕೊಂಡಿದ್ರ?
ಫುಲ್ ಖುಷಿ ಆಗ್ತಾಯಿದೆ ಸರ್, ಫುಲ್ ಖುಷಿ ಆಗ್ತಾಯಿದೆ. ಮತ್ತು ಒಂದು ನನಗೋಸ್ಕರ ಒಂದು ಮಿಮಿಕ್ರಿ ಕಾನ್ಸೆಪ್ಟಲ್ಲಿ ಒಂದು ಮಾತಾಡ್ರೋ ಮಾತಾಡ್ರೋ ಒಂದೊಂದು ಕಾರ್ಯಕ್ರಮನ ಕೊಟ್ಟಿದ್ದಾರೆ.
ಎಸ್.
ಅದ್ರ ಮೂಲಕ ಒಂದೊಂದು ಮಿಮಿಕ್ರಿಯನ್ನು ಮಾಡ್ತಾ ಈ ಒಂದು ಜನಗಳಿಗೋಸ್ಕರ ಒಂದು ಮನೋರಂಜನೆ ಕೊಡ್ತಾ, ಇದರಿಂದ ಇವು ಯಾರ ಮನಸ್ಸಿಗೂ ಒಂದು ಹರ್ಟ್ ಆಗಬಾರ್ದು, ಒಂದು ಮನೋರಂಜನೆ ಕೇವಲ ಕಾಲ್ಪನಿಕ ಒಂದು ಅವ್ರಿಗೆ ಒಂದು ಖುಷಿ ಕೊಡೋಕ್ಕೋಸ್ಕರ ಒಂದು ಕಾರ್ಯಕ್ರಮ ಮಾತಾಡ್ರೋ ಮಾತಾಡ್ರಿ ಅನ್ನೋ ಕಾರ್ಯಕ್ರಮ.
ಹ್ಮ್
ತುಂಬ ಖುಷಿ ಪಡ್ತಾರೆ ಈ ಕಾರ್ಯಕ್ರಮ ನೋಡಿದರೆ.
ಹ್ಮ್
ಇದು ಯಾರ ಮನಸ್ಸಿಗೆ ನೋವು ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಒಂದು ಖುಷಿಗೋಸ್ಕರ ಮಾಡ್ತೀವಿ
ಈಗ ತುಂಬಾ ಜನ ನಾವು ಹೇಳ್ತಾ ಇರ್ತೀವಿ ಯೂತ್ ಸ್ಟಾರ್ಸ್ ನಲ್ಲಿ ನಿಮ್ ಪ್ರತಿಭೆ ಯಾವತ್ತೂ ಸಾಯ್ಬಾರ್ದು, ಅವರಿಗೊಂದು ಅವಕಾಶ ಸಿಗ್ಬೇಕು ಅಂತ. ಸೊ ಹಂಗಾಗಿ ನಾವು ಅವರಿಗೊಂದು ವೇದಿಕೆಯನ್ನ ಕಲ್ಪಿಸ್ತಾ ಇರೋದು, ನಿಮ್ಗೂ ಕೂಡ ಇಲ್ಲಿ ಒಂದು ವೇದಿಕೆ ಸಿಕ್ಕಿದೆ. ಸೊ ಅದೇ ತರ ಸಾಕಷ್ಟು ಜನ ನೋಡ್ತಾ ಇರ್ತಾರೆ ನಮಗೊಂದು ಅವಕಾಶ ಸಿಗ್ಬೋದು ಅಂತ. ಸೊ ಆ ತರದವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಸರ್. ಸರ್, ನನಗೆ ಹೆಂಗೆ ಯೂತ್ ಸ್ಟಾರ್ಸ್ ಒಂದು ನನ್ನಲ್ಲಿರೋ ಒಂದು ಪ್ರತಿಭೆನ ಹೊರಗಾಕೋಕ್ಕೋಸ್ಕರ ಒಂದು ವೇದಿಕೆನ ಕೊಟ್ಟಿದೆ, ಅದೇ ಥರ ಕೆಲವು ನನ್ನಂಥ ನಿರಾಶ್ರಿತರಾಗಿರ್ತಾರಲ್ಲ, ಯಾರಿಗೂ ಒಂದು ಇಲ್ಲೇ ಒಂದು ವೇದಿಕೆ ಸಿಕ್ಕಿರಲ್ಲ, ಅಂಥವ್ರಿಗೆಲ್ಲ ಒಳ್ಳೊಳ್ಳೆ ಅವಕಾಶ ಇಲ್ಲಿ ಸಿಗಲಿ ಅಂತ ಹೇಳಿ ಒಂದು ಶುಭ ಹಾರೈಸ್ತೀನಿ. ಒಳ್ಳೇದಾಗಲಿ ಅವರಿಗೆಲ್ಲ.
Okay okay, thank you, thank you Manu, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thanks.
S ವೀಕ್ಷಕರೇ, ನೋಡಿದ್ರಲ್ಲ, ಎಲ್ಲಿ ಪ್ರತಿಭೆಗಳಿರುತ್ತೆ ಆ ಪ್ರತಿಭೆ ಯಾವತ್ತೂ ಕೂಡ ನಶಿಸಬಾರದು, ಎಲ್ಲ ಒಂದ್ ಕಡೆ ವೇದಿಕೆ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಆ ಯೂತ್ ಸ್ಟಾರ್ಸ್ ಅನ್ನೋ ಒಂದು ಚಾನೆಲ್ನ ನಾವು ನಡೆಸ್ತಾ ಇರುವಂತದ್ದು. ಆ ಮನುಗೆ ಒಂದು ಅವಕಾಶವನ್ನ ಕೊಟ್ಟಿದ್ದೀವಿ. ಇವ್ರ ತರ ಇನ್ನೂ ಕೆಲವು ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಸಿಕ್ಕಿದೆ. ನೀವು ಕೂಡ ನೋಡ್ತಾ ಇರ್ತೀರಾ, ನಿಮ್ಮಲ್ಲೂ ಕೂಡ ಪ್ರತಿಭೆ ಇದೆ, ನನಗೂ ಕೂಡ ಅವಕಾಶ ಬೇಕು, ಅಥವಾ ಇನ್ನೆಲ್ಲೋ ಒಂದು ಯುವಕರು ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವರಿಗೊಂದು ಧ್ವನಿಯಾಗಿ ನೀವು ನಿಂತ್ಕೊಳ್ಳಿ, ಇನ್ನೇನೋ ಒಂದಷ್ಟು ಬದಲಾವಣೆಗಳಾಗಬೇಕು ಅಂತ ಅಂದ್ರೆ ನಮ್ಮ ಯೂತ್ ಸ್ಟಾರ್ಸ್ ಪೇಜ್ ಅನ್ನ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ವಾಟ್ಸಪ್ ನಂಬರ್ ಕೂಡ ಇದೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೂ ಕೂಡ ಇಲ್ಲಿ ಯಾರಿಗೊತ್ತು, ನಾಳೆ ನೀವು ಕೂಡ ಬಂದು ಈ ಒಂದು ವೇದಿಕೆಯಲ್ಲಿ ಕೂತ್ಕೋಬಹುದು, ನಮ್ಮ ಜೊತೆ ಮಾತನಾಡ್ಬೋದು. ಖಂಡಿತ ನಿಮಗೆ ಅಂತಾನೆ ಈ ಒಂದು ವೇದಿಕೆ ಇರುವಂಥದ್ದು, ನಿಮಗೆ ಅಂತಾನೆ ಈ ಒಂದು ಚಾನಲ್ ನಡೆಸ್ತಾ ಇರ್ತಕ್ಕಂಥದ್ದು ಕೂಡ. Thank you so much. Support ಮಾಡಿ ನಮಗೆ, ಖಂಡಿತವಾಗ್ಲೂ ಒಂದು ಒಳ್ಳೇದನ್ನೇ ನಾವು ಮಾಡ್ತೀವಿ. Thank you.